ಫೈನಲ್ ಆಗಿ ನೋಡ್ಬೋದು, ನಮ್ಮ ಕಿಚನ್ ಎಲ್ಲ ಫಿಟ್ ಆಗಿದ್ದಾಯ್ತು. ಇದಕ್ಕೆ ಕೀ ಸಿಸ್ಟಮ್ ಎಲ್ಲ ಮಾಡಿಸಿದೀವಿ. ಒಳಗಡೆನೆ ಬೀಗ ಹಾಕೋ ಥರ ನೋಡಿ, ಇಲ್ಲಿ ಬೀಗ ಇದೆ. ಕೀ ಎಲ್ಲ ಇಸ್ಕೊಂಡ್ಬಿಟ್ಟು ಗಾಡಿ ಹತ್ರ ಬಂದಿದ್ದಾಯಿತು. ನೋಡ್ಬೋದು, ಇದೆಲ್ಲ ಫೈಬರ್ ಐಟಮ್ ಎಲ್ಲ ಬಿಚ್ಚಾಕಿದ್ದೀವಿ. ಇದಕ್ಕೆಲ್ಲ ಪೇಂಟ್ ಮಾಡಬೇಕು. ಹಂಗಾಗಿ ಸೈಡಿಂದ ನೋಡ್ಬೋದು, ಬ್ಯಾಕ್ ಸೈಡ್ದೆಲ್ಲ ಆಲ್ಮೋಸ್ಟ್ ಅಲ್ಲಿ ಕಂಪ್ಲೀಟ್ ಆಗೈತೆ. ನೋಡ್ಬೋದು, ಫ್ರಂಟ್ ಬಂಪರ್ ಎಲ್ಲ ಕಿತ್ತು ಕೆಳಗೆ ಹಾಕಿದ್ರೆ ನಮ್ಮ ಗಾಡಿ ಯಾವ ಥರ ಕಾಣುತ್ತೆ ಅಂತ. ಏನಂದ್ರೆ ಏನಿಲ್ಲ ನೋಡಿ, ಬೋಡಿ ಬೋಡಿ ಥರ ಕಾಣ್ತದೆ. ಭೀಮಾ ನಡೆದಿದ್ದೇ ದಾರಿ ಈ ಥರ ಇದೆ. ಇನ್ನೂ ಸ್ವಲ್ಪ ಇಲ್ಲಿ ಡಿಸೈನ್ ಬರುತ್ತೆ. ಕ್ಯಾಬಿನಿಗೆ ಫುಲ್ಲು ರಬ್ಬಿಂಗ್ ಹಾಕ್ಸ್ತಾ ಇದೀವಿ. ಏನಕ್ಕಪ್ಪ ರಬ್ಬಿಂಗ್ ಹಾಕ್ಸ್ಬೇಕು ಅಂದರೆ, ಏನಕ್ಕೆ ಹಾಕ್ಸ್ಬೇಕಣ್ಣ ರಬ್ಬಿಂಗ್ನ?
ಈ ಗುಟ್ಕಾ ತಿಂದು ಉಗುಳಿರ್ತಾರಲ್ಲ ಅದು, ಮತ್ತೆ ಇದು.
ಹ್ಞೂ ಹಾಂ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ good morning. Welcome back to AR Truck Vlogs. ನಾನು ನಿಮ್ಮ ಅಜಯ್. ಸದ್ಯಕ್ಕೆ ಇವತ್ತಿಗೆ ವ್ಲಾಗ್ ಮಾಡಿ ಒಂದೂವರೆ ತಿಂಗಳಾಯ್ತು. ಇವತ್ತು ನೋಡ್ತಾ ಇದ್ರೆ ನೀವು, ಏನಪ್ಪ ಮ್ಯಾಟ್ರು ಅಂದರೆ, ಒಂದು ತಿಂಗಳು ಯೂಟ್ಯೂಬಿಂದ ಕಣ್ಮರೆ ಆಗ್ಬಿಟ್ಟಿದ್ದೆ. ಯಾಕಪ್ಪ ಅಂದರೆ ಏನೋ ಪರ್ಸ್ನಲ್ ಇಶ್ಯೂಗಳಿರ್ತವೆ, ಬೇರೆ ಸಮಸ್ಯೆಗಳಿರ್ತವೆ, ಹೆಲ್ತ್ ಇಶ್ಯೂ ಇರ್ಬೋದು ಅಥವಾ ಫ್ಯಾಮಿಲಿ ಪ್ರಾಬ್ಲಮ್ಸ್ ಇರ್ಬೋದು, ಏನೇನೋ ಇರ್ತಾವ ಗುರು. ಒಬ್ಬ ಮನುಷ್ಯ ಅಂದಮೇಲೆ, ಒಬ್ಬ ಯೂಟ್ಯೂಬರ್ ಅಂದ ತಕ್ಷಣ ಅವ್ನು ಇಪ್ಪತ್ನಾಲ್ಕು ಗಂಟೆನೂ ಡೈಲಿ ಒಂದು ವೀಡಿಯೋ ಹಾಕ್ಲೇಬೇಕು ಅಂತ ಏನಿಲ್ಲ. ಕೆಲವ್ರು ಹಾಕ್ತಾರೆ, ಇಲ್ಲ ಅಂತಂದು ಹೇಳ್ತಾ ಇಲ್ಲ. ಅವರಷ್ಟು ಕನ್ಸಿಸ್ಟೆನ್ಸಿ ನಮಗೆ ಮೇಂಟೈನ್ ಮಾಡೋಕ್ಕೆ ಬರಲ್ಲ. ಯಾಕಂದರೆ ನಮಗೆ ಒಂದು ಕೆಲಸ ಅಲ್ಲ, ತುಂಬ ಕೆಲಸಗಳಿದ್ದಾವೆ. ಒಂದು ಕಡೆ ಗಾಡಿಗಳು ನೋಡ್ಕೊಬೇಕು, ಒಂದು ಕಡೆ ಇನ್ನೂ ಬೇರೆ ಬೇರೆ ಕೆಲಸಗಳು ಇರ್ತವೆ, ಅವೆಲ್ಲ ಹೇಳೋಕ್ಕಾಗಲ್ಲ. ಕೆಲವ್ರು ಮಾಡ್ತಾರೆ, ಇಲ್ಲ ಅಂತಂದು ಹೇಳ್ತಾ ಇಲ್ಲ ನಾನು. ವೀಡಿಯೋಸ್ ರೆಗ್ಯುಲರಾಗಿ ಎರಡೆರಡು ವರ್ಷಗಟ್ಟಲೆ ವೀಡಿಯೋಸ್ ಮಾಡಿರೋರು ಇದ್ದಾರೆ, ಡೈಲಿ ವೀಡಿಯೋಸು. ಬಟ್ ನಮ್ಮ ಕೈಲಿ ಆಗಲ್ಲ. ಎಷ್ಟಾಗುತ್ತೋ ಅಷ್ಟು ಕಂಟೆಂಟ್ ಕೊಡ್ತಾ ಹೋಗ್ತೀವಿ ಅಷ್ಟೇ. ಅಲ್ಲಿಗೂ ನಾವು ಮಾಡಬಾರ್ದು ಪ್ರಯತ್ನಗಳೆಲ್ಲ ಮಾಡಿದ್ವಿ. Three sixty five days challenge ಮಾಡಿದ್ವಿ, ಏನೇನೋ ಮಾಡಿದ್ವಿ. ಬಟ್ ರೆಗ್ಯುಲರಾಗಿ ವ್ಲಾಗ್ಸ್ ಅಪ್ಲೋಡ್ ಮಾಡೋಕೆ ನಮ್ಮ ಕೈಲಿ ಆಗಲ್ಲ ಗುರು. ಯಾಕಂದರೆ ಬೇರೆ ಕೆಲಸಗಳು ತುಂಬ ಇದೆ ನಮಗೆ. ನಾಲ್ಕು ನಾಲ್ಕು ಐದೈದು ಗಾಡಿ ಮೇಂಟೈನ್ ಮಾಡೋದು ಸುಮ್ಮನೆ ಮಾತೇ ಅಲ್ಲ. ಡೈಲಿ ಒಂದು ಗಾಡಿಗೆ ಮಿನಿಮಮ್ ಏನಿಲ್ಲ ಅಂದರೂ ಇಪ್ಪತ್ತರಿಂದ ಮೂವತ್ತು ನಲ್ವತ್ತು ಫೋನ್ ಎತ್ತಿ ಮಾತಾಡಬೇಕಾಗಿರ್ತದೆ. ಅದ್ರ ಮಧ್ಯೆ ವೀಡಿಯೋಸು, ಎಡಿಟಿಂಗು, ಅದು ಇದು ಎಲ್ಲ ಮಾಡಬೇಕು. ಎಲ್ಲ ಟೈಮ್ ಸಿಕ್ಕಾಗ ಮಾಡಿಕೊಂಡು ಒಂದೊಂದು ದಿನ ನಿದ್ದೆಗೆಟ್ಟು ರಾತ್ರೆಲ್ಲ ಎಡಿಟ್ ಮಾಡಿ ಬೆಳಗ್ಗೆ ಅಪ್ಲೋಡ್ ಮಾಡಿರ್ತೀವಿ. ಮುಂಚೆ ಮಾಡ್ತಾ ಇದ್ವಿ, ಇಲ್ಲ ಅಂತಂದು ಹೇಳ್ತಾ ಇಲ್ಲ. ಇತ್ತೀಚೆಗೆ ಸ್ವಲ್ಪ ಯೂಟ್ಯೂಬ್ ಡೌನ್ ಮಾಡಿದ್ದೀವಿ. ಒಂದು ಗಾಡಿ ಇದ್ದಾಗ ನನಗೇನು ಕೆಲಸ ಇರಲಿಲ್ಲ, ನನಗೆ ಅಷ್ಟು ಕಮಿಟ್ಮೆಂಟ್ ಇರಲಿಲ್ಲ. ಒಂದು ಗಾಡಿ ಓಡಿಸ್ಕೊಂಡು ವ್ಲಾಗ್ಸ್ ಮಾಡ್ಕೊಂಡು ಆರಾಮಾಗಿದ್ದೆ. ಇವಾಗ ಗಾಡಿಗಳು ಜಾಸ್ತಿ ಆಗ್ತಾ ಆಗ್ತಾ ನಮಗೂ ಟೆನ್ಷನ್ ಜಾಸ್ತಿ ಆಗ್ತಾ ಇರ್ತದೆ. ಹಾಗಾಗಿ ವ್ಲಾಗ್ಸ್ ಕಮ್ಮಿ ಆಗಿರೋದು ಅಷ್ಟು ಬಿಟ್ಟರೆ ಇನ್ನೇನಿಲ್ಲ. ಸುಮ್ಮನೆ ಕಮೆಂಟ್ ಸೆಕ್ಷನ್ನಾಗ ಬಂದುಬಿಟ್ಟು ಅಂತೋನು ಇಂತೋನು, ಏನು ಸತ್ತೋಗಿದ್ಯಾ ಬದುಕಿದ್ಯಾ, ನಾನೆಲ್ಲ ಸತ್ತೋಗಿದ್ಯಾ ಅಂದ್ಕೊಂಡಿದ್ದೆ ಅಂತ ಕಮೆಂಟ್ಸ್ ಎಲ್ಲ ಯಾಕೆ ಮಾಡ್ತೀರಾ ನೀವು ಅಂತ ಕೇಳ್ತೀನಿ ಅನ್ಕೊಂಡ್ರ, ಕೇಳೋದೇ ಇಲ್ಲ. ನಿಮ್ಗೆ ಇಷ್ಟ ಬಂದಿದ್ದು ಕಮೆಂಟ್ ಮಾಡ್ಕೊಳ್ಳಿ, ಒಳ್ಳೇದನ ಮಾಡಿ ಕೆಟ್ಟದ್ದನ ಮಾಡಿ. ನಾನು ಕಮೆಂಟ್ ಸೆಕ್ಷನ್ಗೆ ಯಾವತ್ತೂ ತಲೆ ಕೆಡಿಸ್ಕೊಳಲ್ಲ. ನನ್ನ ಕೆಲಸ ಏನೋ ನಾನು ಮಾಡ್ಕೊಂಡು ಹೋಗ್ತೀನಿ ಅಷ್ಟೇ. ನನಗೆ ಟೈಮ್ ಸಿಕ್ಕಾಗೆ ವ್ಲಾಗ್ಸ್ ಅಪ್ಲೋಡ್ ಮಾಡೋದು. ಕನ್ಸಿಸ್ಟೆನ್ಸಿ ನಮ್ಮ ಕೈಯಲ್ಲಿ ಮೇಂಟೈನ್ ಮಾಡೋಕ್ಕಾಗಲ್ಲ, ಓಪನ್ನಾಗೆ ಹೇಳ್ತಾ ಇದ್ದೀನಿ. ಯಾಕಂದರೆ ನಮಗೆ ಕೆಲ್ಸಗಳು ತುಂಬ ಇದ್ದಾವೆ, ಒಂದಲ್ಲ ಎರಡಲ್ಲ ಕೆಲ್ಸಗಳು ತುಂಬ ಇದ್ದಾವೆ. ಹಂಗಾಗಿ ಸದ್ಯಕ್ಕೆ ಇನ್ಮೇಲೆ ವ್ಲಾಗ್ಸ್ ಮಾಡ್ತೀನಿಲ್ಲ ಅನ್ನೋದೇ ಗೊತ್ತಿಲ್ಲ ನನಗೆ. ಕೆಲವ್ರು ಹೇಳ್ತೀರಾ ಇನ್ನು ಕಮೆಂಟ್ ಸೆಕ್ಷನಲ್ಲಿ ಓದಿ ನಿನಗೆ ದುಡ್ಡು ಜಾಸ್ತಿ ಆಗ್ಬಿಟ್ಟೈತೆ ಹಂಗೆ ಹಿಂಗೆ.
ಯೂಟ್ಯೂಬಲ್ಲಿ ವೀಡಿಯೋಸ್ ಮಾಡಿದ್ರೆ ಮಾತ್ರ ದುಡ್ಡು ಬರೋದು ಗುರು. ಲಾಸ್ಟ್ ಐದು ತಿಂಗಳು ಆರು ತಿಂಗಳಿಂದ ಹೋಗಿ ನನ್ನ ವೀಡಿಯೋಸ್ ನೋಡ್ಕೊಂಬ. ನವಂಬರಿಂದ ನಾನು ವೀಡಿಯೋಸೇ ಹಾಕಿಲ್ಲ. ತಿಂಗಳಿಗೆ ಎರಡು ಮೂರು ವೀಡಿಯೋಸ್ ಹಾಕಿದ್ದೀನಿ, ಇಲ್ಲ ನಾಲ್ಕೈದು ವೀಡಿಯೋಸ್ ಹಾಕಿದ್ದೀನಿ, ಅಷ್ಟು ಬಿಟ್ಟರೆ ವೀಡಿಯೋಸೇ ಹಾಕಿಲ್ಲ. ದುಡ್ಡು ಹೆಂಗೆ ಬಂದ್ಬಿಡ್ತದೆ? ಹಾಂ, ಅವೆಲ್ಲ ಹೇಳಕ್ಕೆ ಚೆನ್ನಾಗಿ ಅಷ್ಟೇ, ರಿಯಾಲಿಟಿ ರಿಯಲ್ ಆಗಿ ನೋಡೋಕ್ಕಲ್ಲ. ತಿಂಗಳಾಯಿತು ಮಂತ್ ಎಂಡು ಅಂದರೆ ಎರಡೂವರೆಯಿಂದ ಮೂರು ಲಕ್ಷ ಕಮಿಟ್ಮೆಂಟು, ಎರಡೂವರೆ ಮೂರು ಲಕ್ಷ ಇ ಎಮ್ ಐಗಳು ಕಟ್ಟಬೇಕು. ಎಲ್ಲ ನಮ್ಮವು ತುಂಬ ಸಮಸ್ಯೆಗಳು ಇರ್ತವೆ. ಸುಮ್ಮನೆ ನೀವು ಹೇಳಿದ ತಕ್ಷಣ ಮಾಡೋಕ್ಕಾಗಲ್ಲ. ಬಟ್ ಕನ್ಸಿಸ್ಟೆನ್ಸಿ ಮೇಂಟೈನ್ ಮಾಡೋಕ್ಕಾಗದೇ ಇದ್ದರೂ ಟೈಮ್ ಸಿಕ್ಕಾಗಲ್ಲ ವ್ಲಾಗ್ಸ್ ಅಪ್ಲೋಡ್ ಮಾಡ್ತೀನಿ. ಇನ್ನು ಕೆಲವರು ಅನ್ಫಾಲೋ ಮಾಡ್ತೀನಿ, ಖಂಡಿತ ಮಾಡ್ಕೊಬೋದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇಲ್ಲ ಅಂದರೆ ಅನ್ಫಾಲೋನು ಮಾಡ್ಕೊಬೋದು, ಅದು ನಿಮಗೆ ಬಿಟ್ಟಿದ್ದು. ಸಪೋರ್ಟ್ ಮಾಡ್ಬೇಕನ್ಸಿದ್ರೆ ಮಾಡಿ, ಇಲ್ಲ ಅಂದರೆ ಬಿಡಿ. ಬಟ್ ವೀಡಿಯೋಸ್ ಮಾತ್ರ ಡೈಲಿ ಹಾಕ್ತೀನಿ ಅಂತ ಹೇಳೋಕ್ಕಾಗಲ್ಲ, ಟೈಮ್ ಸಿಕ್ಕಾಗೆಲ್ಲ ಹಾಕ್ತೀನಿ. ಮತ್ತು ಇವತ್ತೇನಪ್ಪ ವಿಶೇಷ, ಇವತ್ತು ವ್ಲಾಗ್ ಮಾಡ್ತಾ ಇರೋದು ಅಂದರೆ, ಇವತ್ತು ಬಂದು ನಮ್ಮದು ಭೀಮಾ ಗಾಡಿ ಏಯ್ಟ್ ಜೀರೋ ಡಬಲ್ ಫೈವ್ ಗಾಡಿನ ಮಾಡಿಫಿಕೇಶನ್ ಮಾಡಿಸ್ತಾ ಇದ್ದೀವಿ. ಏ ಟು ಝೆಡ್ ಗಾಡಿ ಫುಲ್ಲು ಪೇಂಟಿಂಗಿಂದ ಹಿಡಿದು ಸ್ಟಿಕ್ರಿಂಗಿಂದ ಹಿಡಿದು ಪ್ರತಿಯೊಂದು ವೆಲ್ಡಿಂಗ್ ಕೆಲಸದಿಂದ ಹಿಡಿದು ಎ ಟು ಝೆಡ್ ರೆಡಿ ಆಗುತ್ತೆ, ಫುಲ್ಲು ಮಾಡಿಫೈಡ್ ಆಗುತ್ತೆ ನಮ್ಮ ಭಾರತ್ ಬೆಂಜು. ಸ್ವಲ್ಪ ಕೆಲಸ ಇಲ್ಲಿ ಚಳ್ಳಕೆರೆಯಲ್ಲಿ ಮಾಡಿಸ್ತೀವಿ, ಇನ್ನೂ ಸ್ವಲ್ಪ ಕೆಲಸ ಪೇಂಟಿಂಗು ಇನ್ನೂ ಎಲ್ಲಿ ಮಾಡಿಸ್ಕೊಂಡು ಡಿಸೈಡ್ ಆಗಿಲ್ಲ. ಸ್ಟಿಕ್ರಿಂಗು ಮತ್ತು ಫೈಬರ್ ವರ್ಕ್ ಎಲ್ಲ ಕೇರಳದಲ್ಲೇ ಮಾಡಿಸೋದು. ಫಸ್ಟ್ ಇಲ್ಲಿ ವೆಲ್ಡಿಂಗ್ ಕೆಲಸ ಏನಾಯ್ತು ಚಳ್ಳಕೆರೆಯಲ್ಲೇ ಮಾಡಿಸ್ತಾ ಇದ್ದೀವಿ. ಸ್ವಲ್ಪ ಕಾಸ್ಟ್ ಕಟಿಂಗ್ ಆಗುತ್ತೆ ಅಂತ ಅಷ್ಟೇ. ನೋಡೋಣ, ನಿಮಗೆಲ್ಲ ತೋರಿಸ್ತೀನಿ. ಹಬ್ಬ ಆಗಿ ಆಲ್ರೆಡಿ ಒಂದು ವಾರ ಆಗಕ್ಕೆ ಬಂದ್ರು ಇನ್ನೂ ಗಾಡಿಗಳು ಒಂದೇ ಒಂದು ಗಾಡಿ ಕೂಡ ನಮ್ಮ ಇನ್ನ ರೋಡ್ಗೆ ಬಿದ್ದಿಲ್ಲ. ಇನ್ನು ಡ್ರೈವರ್ಗಳು ರಜೆಗಳಲ್ಲೇ ಇದ್ದಾರೆ, ಯಾರೂ ಬಂದಿಲ್ಲ. ಇನ್ನು ಏನು ಬರ್ತಾರೋ ಇಲ್ಲ ಅನ್ನೋದು ಕೂಡ ಗೊತ್ತಿಲ್ಲ, ನೋಡಬೇಕು. ಇವ್ರನ್ನೆಲ್ಲ ಮೇಂಟೈನ್ ಮಾಡಿಕೊಂಡು ಫೋನ್ಗಳು ಮಾಡಿಕೊಂಡು ಫೋನ್ಗಳು ಎದ್ದಂಗೆ ಆಟ ಆಡಿಸ್ತಾರೆ, ಅವೆಲ್ಲ ಟೆನ್ಷನ್ ಭಾಳ ಇರ್ತವೆ. ಬನ್ನಿ ಫಸ್ಟ್ ಇವಾಗ ನಮ್ಮ ಗಾಡಿ ಹತ್ರ ಹೋಗೋಣ. ಸದ್ಯಕ್ಕೆ ನಮ್ಮ ಗಾಡಿ ಹತ್ರ ಬಂದ್ವಿ ನೋಡಿ. ನಮ್ಮ ಭೀಮನ್ ನೋಡಿ ಎಷ್ಟು ದಿನ ಆಗಿತ್ತು, ಎಷ್ಟು ದಿನ ಆಗಿತ್ತು ಬ್ರೋ? ಶರತ್ ಬ್ರೋ,
ನೋಡಿ ನೋಡಿ ಎಷ್ಟು ದಿನ ಆಯ್ತು, ಆಗಿತ್ತು ಒಂದು ಹದಿನೈದು ಅದು ನೋಡ ನೋಡಿ ಹದಿನೈದು ಇಪ್ಪತ್ತು ದಿನ ಆಗಿತ್ತು.
ತುಂಬ ದಿನನೇ ಆಗಿತ್ತು ಗಾಡಿ ಓಡಿಸಿ ಅಷ್ಟೇ. ಕೆಳಗಡೆ ಬಂಪರ್ ಇಲ್ಲದೆ ಇರೋದಕ್ಕೆ ಗಾಡಿನೇ ನೀಟಾಗಿ ಕಾಣ್ತಾ ಇಲ್ಲ. ಅದು ಇವಾಗೆಲ್ಲ ಆಲ್ಟ್ರ್ ಆಗುತ್ತಲ್ಲ, ಏನು ಟೆನ್ಷನ್ ಇಲ್ಲ. ಈಗ ಐಟಮ್ ತರಕ್ಕೆ ಹೋಗ್ತಾ ಇದೀವಿ. ವೆಲ್ಡಿಂಗ್ ಶಾಪ್ ಅವ್ರು ಬರಲಿ, ಅವ್ರಿಗೆ ವೈಟಿಂಗು.
ಐಟಮು ಶೀಟ್ ಹಾಕೊಂಡಿದ್ದೀನಿ.
ಹ್ಞೂ ಹ್ಞೂ
ಮುಂದ್ಗಡೆ ಕ್ಯಾಬಿನ್ ಹಿಂದ್ಗಡೆ ಶೀಟ್ ಕಟ್ಟಕ್ಕೆ ಒಂದು ಶೀಟು, ಟೂಲ್ ಬಾಕ್ಸಿಗೆ ಒಂದು ಶೀಟು, ಆ ಟೂಲ್ ಬಾಕ್ಸಿಗೆ ಆಂಗ್ಲರ್ ಹಾಕೊಂಡಿದ್ದೀನಿ.
ಶೀಟು ಹಾಂ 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 ಅಷ್ಟೇ.
ಮತ್ತೇನಾದರೂ ಕೆಲಸ ಇತ್ತ ಗಾಡಿಗೆ? ಅಷ್ಟೇನಾ?
ಹ್ಞೂ ಒಂದು ನಾಲ್ಕು ಹುಕ್ ಬೇಕು, ಎಲ್ಲ ಹಾಕ್ಸ್ಬೇಕು. ಎಲ್ಲರೂ ಈ ಕಡೆಗಲ್ಲ, ಹ್ಞೂ ಲೆಫ್ಟ್ ಸೈಡ್ಗೆ.
ಹುಕ್ಕಿದಾವೆ, ಹುಕ್ಕೇನಿದಾವೆ, ನಾಲ್ಕು ಹುಕ್ಕಿದಾವೆ.
ಹ್ಞೂ ಸರಿ ಆಯಿತು. ಈಗ ಅಣ್ಣ ಬಂದು ಎಲ್ಲ ಬರ್ಕೊಂಡೈತೆ, ಏನೇನು ಐಟಮ್ ಬೇಕು ಅಂತ ಹೋಗಿ ತೊಗೊಂಬರೋಣ. ಇಲ್ಲಿ ಬಂದು ಟೂಲ್ ಬಾಕ್ಸ್ ಮಾಡಿಸ್ತಾ ಇದೀವಿ ಕಿಚನ್ನ. ಇಲ್ಲಿಂದ ಮೂರಡಿ ದೊಡ್ಡ ಕಿಚನ್ ಮಾಡಿಸ್ತಾ ಇದೀವಿ. ಆ ಕಡೆ ಟೂಲ್ ಬಾಕ್ಸ್ ಇರೋದು ಆ್ಯಡ್ ಬ್ಲೂಗೆ ಅದಕ್ಕೆ ಸರ್ವ್ ಆಗುತ್ತೆ.
ಗಾಡಿ ಕೆಲಸ ಎಲ್ಲ ಆಲ್ಮೋಸ್ಟ್ ಅಲ್ಲಿ ರೆಡಿ ಆಗ್ತೈತೆ ನೋಡ್ಬೋದು. ಇದನ್ನೆಲ್ಲ ಕಿತ್ತಾಕ್ತಾರೆ ಇವಾಗ. ಬ್ಯಾಕ್ ಸೈಡ್ ಗ್ರಿಲ್ ಎಲ್ಲ ತೆಗೆದ್ಬಿಟ್ಟು ಹೊಸದಾಗಿ ಫುಲ್ ಡಿಸೈನ್ ಗ್ರಿಲ್ ರೆಡಿ ಆಗುತ್ತೆ ಗಾಡಿಗೆ. ಬ್ಯಾಕ್ ಸೈಡ್ ಗ್ರಿಲ್ ಎಲ್ಲ ನೋಡ್ಬೋದು ಓಪನ್ ಆಗಿದ್ದಾಯ್ತು. ಇವಾಗ ಮಡ್ಗಾಡ್ಗೆಲ್ಲ ತೆಗಿತಾ ಇದ್ದಾರೆ. ಅದಕ್ಕೆ ಮ್ಯಾಟ್ ಹಾಕ್ಸೋಣ ಅಂತ. ಹೆಂಗಿದ್ರು ಹಾಳಾಗೋಗಿದೆ ಟೈರ್ ಹೊಡೆದೋಗಿ ಹೊಡೆದೋಗಿ, ಅದನ್ನೆಲ್ಲ ಕಿತ್ತಾಕ್ಬಿಟ್ಟು ಇವಾಗ ಎರಡು ಸೈಡು ಮ್ಯಾಟ್ ಹಾಕ್ಸೋಣ ಅಂತ. ಹಂಗಾಗಿ ಎರಡು ಸೈಡು ತೆಗಿಸ್ತಾ ಇದೀವಿ ಅದನ್ನ. ಅದೆಲ್ಲ ಆದ್ಮೇಲೆ ನೋಡ್ಬೋದು ಹೊಸದಾಗಿ ಗ್ರಿಲ್ ಕಟ್ಟಕ್ಕೆ ಎಲ್ಲ ರೆಡಿ ಮಾಡ್ಕೊಂತ ಇದ್ದಾರೆ. ಹೊಸ ಗ್ರಿಲ್ಲು ಹಿಂದೆಯಿಂದ ಸೂಪರ್ ಆಗಿ ಕಾಣಬೇಕು, ಆ ಥರ ರೆಡಿ ಮಾಡಿಸ್ತಾ ಇದೀವಿ. ನಾವು ಐಡಿಯಾ ಕೊಟ್ಟು ರೆಡಿ ಮಾಡಿಸ್ತಾ ಇದೀವಿ. ಈ ಥರ ಮಾಡ್ತಾ ಇರೋದು ಅಣ್ಣ ಕೂಡ ಫಸ್ಟ್ ಟೈಮೇ ನಮ್ಮ ಐಡಿಯಾದ ಮೇಲೆ ಕೆಲಸ ಮಾಡ್ತಾ ಇದ್ದಾರೆ. ಆಲ್ಮೋಸ್ಟ್ ಗ್ರಿಲ್ ಎಲ್ಲ ಫಿನಿಶಿಂಗ್ ಸ್ಟೇಜಿಗೆ ಬಂತು. ಯಾಕಪ್ಪ ಈ ಥರ ಮಾಡಿಸ್ತಾ ಇದೀವಿ ಅಂದರೆ, ಬ್ಯಾಕ್ ಸೈಡ್ ಏನು ಬ್ರೇಕ್ ಲೈಟ್ ಇಂಡಿಕೇಟರ್ಸ್ ಏನು ಬರ್ತಾವೆ ಇದ್ರೊಳಗಡೆ ಫಿಟ್ ಆಗೋ ಥರ ಸೇಫ್ಟಿ ಇರ್ತದೆ, ಒಡೆದೋಗಲ್ಲ. ಅದ್ರೊಳಗಡೆ ಅದ್ರ ಹಿಂದೆಗಡೆ ಮಾಮೂಲಿ ಕೆಳಗೆ ಹಿಂಗೆ ಸ್ಲೋಪ್ ಐತಲ್ಲ ಅಲ್ಲಿ ನಂಬರ್ ಪ್ಲೇಟು, ಅದೆರಡು ಅದ್ರೊಳಗೆ ಬಾಕ್ಸ್ ಒಳಗೆ ಕುತ್ಕೊಳೋ ಥರ ರೆಡಿ ಮಾಡಿಸಿದೀವಿ. ಆ ಲೈಟ್ಸ್ ಏನಿರ್ತದೋ ಅದು ಸೇಫ್ ಆಗಿರ್ತದೆ, ಸಮಸ್ಯೆ ಏನೂ ಆಗಲ್ಲ. ಹಂಗಾಗಿ ಬ್ಯಾಕ್ ಸೈಡ್ ಮಡ್ಗಾರ್ಡ್ ಬಂದು ಇದೇ ಮ್ಯಾಟ್ ಹಾಕ್ಸ್ತಾ ಇರೋದು. ಸ್ಟೀಲ್ದೆಲ್ಲ ತಗ್ಸಾಕ್ಬಿಟ್ಟಿದ್ದೀವಿ. ಅದೊಂದು ಸ್ವಲ್ಪ ಹಗಲೆಲ್ಲ ಟೈರ್ ಹೊಡೆದಾಗೆಲ್ಲ ಹೊಡೆದೋಗುತ್ತೆ, ಹಂಗಾಗಿ ತೆಗಿಸ್ಬಿಟ್ಟು ನೋಡಿ ಫುಲ್ ತೆಗಿಸ್ಬಿಟ್ಟಿದ್ದೀವಿ. ಅಲ್ಲಿಗೆ ಮ್ಯಾಟ್ ಹಾಕೋಣ ಅಂತ ಪ್ಲಾನ್ ಮಾಡ್ತಾ ಇದೀವಿ. ಮ್ಯಾಟ್ ತರಿಸಿದೀವಿ ಕೂಡ, ಅದನ್ನ ಹಾಕ್ತೀವಿ ಇವಾಗ ಇಲ್ಲಿಗೆ ಫಿಟ್ ಮಾಡಿಸ್ತೀವಿ. ಮತ್ತೆ ಫ್ರಂಟ್ ಸೈಡ್ಗೆ ನಮ್ಮ ಬಾಸ್ ಗಾಡಿ ಕಟ್ಸಿರೋ ಥರ ಶೀಟ್ ಕಟ್ಟಿಸ್ತಾ ಇದೀವಿ ನೋಡ್ಬೋದು. ಶೀಟ್ ಕಟ್ಸ್ಬಿಟ್ಟು ಎರಡು ಸೈಡ್ ಏಣಿ ಮಾಡಿಸಿ ಮೇಲ್ಗಡೆ ಆರ್ಚ್ ಥರ ಮಾಡಿಸ್ತೀವಿ, ತಾಟ್ಪಾಲ್ ಹಾಕಕ್ಕೆ ಈಸಿ ಆಗಲಿ ಅಂತ. ಮತ್ತೆ ಇದೊಂದು ಎರಡು ಬೀಮ್ ಬೆಂಡ್ ಆಗಿತ್ತು, ಗಾಡಿ ಸ್ವಲ್ಪ ಟಚ್ ಆಗಿತ್ತು ಬೇರೆ ಗಾಡಿಗೆ ಆ ಟೈಮಲ್ಲಿ, ಅದನ್ನು ಸ್ವಲ್ಪ ಹೀಟ್ ಮಾಡಿ ತೆಗ್ಸ್ಕೊಬೇಕೆಲ್ಲ. ಅದೊಂದು ಸ್ವಲ್ಪ ಕೆಲಸ ಇದೆ ಅಷ್ಟೇ, ಆದಷ್ಟು ಬೇಗ ಮುಗಿದ್ಬಿಡುತ್ತೆ ಎಲ್ಲ. ಇದೇ ಮ್ಯಾಟ್ನೇ ಒಂದು ಮ್ಯಾಟ್ ತೊಗೊಂಬಂದ್ಬಿಟ್ಟು ಎರಡು ಸೈಡ್ ಕಟ್ ಮಾಡಿ ಎರಡು ಸೈಡ್ಗೆ ಹಾಕ್ತಾ ಇದೀವಿ ನೋಡಿ. ಅದು ಕಟ್ ಮಾಡಿದ್ರೆ ಹೆಂಗೆ ಹೊಗೆ ಕಿತ್ಕೊಂಡ್ಬರುತ್ತೆ. ಕಟ್ಟಿಂಗ್ ಮಿಷಿನೆಲ್ಲ ಕಟ್ ಮಾಡ್ತಾ ಇದೀವಿ ನೋಡಿ. ಅದನ್ನ ಫಿಟ್ ಮಾಡ್ಬೇಕು ಅಲ್ಲಿಗೆ. ಅಲ್ಲಿ ಕರೆಕ್ಟ್ ಎರಡು ಸೈಡು ಅದೇನು ಟೈರ್ ಹೊಡೆದೋಗಿತ್ತಲ್ಲ ಅದನ್ನ ತೆಗ್ದಾಕಿದೀವಿ. ಇವಾಗ ಇದನ್ನ ಫಿಟ್ ಮಾಡಿಸ್ಬೇಕು. ಆಲ್ಮೋಸ್ಟ್ ಅಲ್ಲಿ ಇಲ್ಲ ಕೆಲಸ ಎಲ್ಲ ಮುಗೀತು. ಆ ಕಡೆ ಈ ಕಡೆ ಏಣಿ ಮಾತ್ರ ಮಾಡಬೇಕು. ಕಮಾನ್ ಎಲ್ಲ ಮಾಡಿದರೆ ಮತ್ತೆ ಆಫ್ ಡೋರ್ ಹಾಕೋಣಕ್ಕೆ ಈ ಥರ ಒಂದು ಪಟ್ಟಿಗೆ ಮಾಡಿಸಿದೀವಿ ಎಕ್ಸ್ಟ್ರಾ. ಅದೊಂದು ಈ ಗಾಡೀಲಿ ಇರಲಿಲ್ಲ, ಬೇರೆ ಗಾಡಿ ಎಲ್ಲ ಗಾಡೀಲೂ ಇದ್ವು, ಹಾಗಾಗಿ ಇಲ್ಲಿ ಮಾಡಿಸಿದೀವಿ. ಆಲ್ಮೋಸ್ಟ್ ನೋಡ್ಬೋದು ಫ್ರಂಟ್ದು ಏಣಿ ಕೆಲಸ ಎಲ್ಲ ಮುಗೀತು. ಇನ್ನೇನು ಬ್ಯಾಕ್ ಸೈಡ್ ಟೂಲ್ ಬಾಕ್ಸ್ ಒಂದು ಮಾಡಿಸ್ತಾ ಇದೀವಿ, ಅದನ್ನೆಲ್ಲ ರೆಡಿ ಮಾಡ್ಕೊತ ಇದ್ದಾರೆ ನೋಡಿ. ಅದು ಬಂದು ನಮ್ಮದು ಅಫಿಷಿಯಲ್ ಕಿಚನ್. ಇವಾಗ ಅದ್ರಲ್ಲಿ ಕಿಚನ್ ಐಟಮ್ ಬಿಟ್ಟು ಬೇರೆ ಏನು ಇಡಲ್ಲ. ಅಲ್ಲಿ ನೋಡಿ ಅಲ್ಲಿ ಫಿಟ್ ಆಗುತ್ತೆ ಇದು. ಬ್ಯಾಕ್ ಸೈಡಿಗೆ ಫಿಟ್ ಮಾಡಿಸ್ತಾ ಇದೀವಿ, ಸ್ವಲ್ಪ ಈಸಿ ಆಗಲಿ ಅಂತ. ಎರಡು ಟೂಲ್ ಬಾಕ್ಸ್ ಇರುತ್ತೆ ಇನ್ಮೇಲೆ ನಮ್ಮ ಗಾಡೀಲಿ. ಆ್ಯಕ್ಚುಲಿ ಟೂಲ್ ಬಾಕ್ಸ್ ಬಂದು ನೋಡಿ ಇಲ್ಲಿ ಫಿಟ್ ಮಾಡ್ತಾ ಇರೋದು, ಹಾಗಾಗಿ ಎಲ್ಲ ರೆಡಿ ಮಾಡ್ಕೊತಾ ಇದ್ದಾರೆ. ಇನ್ನೇನು ಇನ್ನೊಂದು ಸ್ವಲ್ಪ ಹೊತ್ತರಲ್ಲಿ ಟೂಲ್ ಬಾಕ್ಸ್ ಫಿಟ್ ಆಗುತ್ತೆ ಇಲ್ಲಿ. ಟೂಲ್ ಬಾಕ್ಸ್ ಅನ್ನೋಕ್ಕಿಂತ ನಮ್ಮ ಕಿಚನ್ ಅಂದರೆ ತಪ್ಪಾಗಲ್ಲ. ಫೈನಲ್ ಆಗಿ ನೋಡ್ಬೋದು ನಮ್ಮ ಕಿಚನ್ ಎಲ್ಲ ಫಿಟ್ ಆಗಿದ್ದಾಯ್ತು. ಇದಕ್ಕೆ ಕೀ ಸಿಸ್ಟಮ್ ಎಲ್ಲ ಮಾಡಿಸಿದೀವಿ, ಒಳಗಡೆನೆ ಬೀಗ ಹಾಕೋ ಥರ. ನೋಡಿ ಇಲ್ಲಿ ಬೀಗ ಇದೆ, ಓಪನ್ ಕ್ಲೋಸ್ ಇದರಲ್ಲೇ ಮಾಡೋದು, ಸೇಫ್ಟಿ ಇರಲಿ ಅಂತ ಇದ್ರೊಳಗೆ ಐಟಮ್ಸ್ ಎಲ್ಲ ಇಟ್ಟಿರ್ತೀವಲ್ಲ ಹಂಗಾಗಿ. ಆ ಕಡೆದು ಕಿಚನ್ ಏನಾಯಿತು, ಈ ಕಡೆ ಟೂಲ್ ಬಾಕ್ಸ್ನ ಸ್ವಲ್ಪ ದೊಡ್ಡದು ಮಾಡಿಸ್ತಾ ಇದೀವಿ. ಆ್ಯಡ್ ಬ್ಲೂ ಗಿಡ್ ಬ್ಲೂ ಎಲ್ಲ ಇಡ್ಸಂಗೆ ಸ್ವಲ್ಪ ಆಲ್ಟ್ರ್ ಮಾಡಿಸ್ತಾ ಇದೀವಿ. ಹಳೆ ಟೂಲ್ ಬಾಕ್ಸ್ನ ಸ್ವಲ್ಪ ಅದ್ರದ್ದು ಡೋರ್ ಮಾತ್ರ ಸ್ವಲ್ಪ ದೊಡ್ಡದು ಮಾಡಿಸ್ತಾ ಇದೀವಿ ಅಷ್ಟೇ. ಫೈನಲ್ ಆಗಿ ಎಲ್ಲ ಕೆಲಸ ಮುಗೀತು. ನೋಡ್ಬೋದು ಟೂಲ್ ಬಾಕ್ಸ್ ಈ ಥರ ಇದೆ. ಎರಡು ಕಂಪಾರ್ಟ್ಮೆಂಟ್ ಮಾಡಿಸ್ತೀವಿ. ಒಂದು ಕಡೆ ಗ್ಯಾಸು ಒಳಗಡೆನೆ ಇಟ್ಟು ಅಡುಗೆ ಮಾಡೋ ಥರ, ಇನ್ನೊಂದು ಸೈಡು ನಮ್ಮ ರೇಷನ್ನು ಅಥವಾ ತಟ್ಟೆ ಪ್ಲೇಟ್ಸು ಪ್ರತಿಯೊಂದು ಇಟ್ಕೊಳೋ ಥರ ಮಾಡಿಸಿದ್ದೀವಿ. ಇವಾಗಂತೂ ಹೋಟ್ಲಲ್ಲಿ ಊಟ ಮಾಡೋದು ಕೈ ಬಿಡ್ತೀವಿ. ಇನ್ಮೇಲೆ ಒಳ್ಳೊಳ್ಳೆ ಊಟ ಒಳ್ಳೊಳ್ಳೆ ಅಡುಗೆಗಳ್ನ ಗಾಡಿಲೇ ಮಾಡ್ಕೊಂಡು ಊಟ ಮಾಡ್ತಾ ಇರ್ತೀವಿ, ತೋರಿಸ್ತಾ ಇರ್ತೀವಿ ನಿಮಗೆ.
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ good morning, welcome back to A R Truck Vlogs. ನಾನು ನಿಮ್ಮ ಅಜಯ್. ಸದ್ಯಕ್ಕೆ ಎಲ್ಲಪ್ಪ ಇದೀನಿ, ಏನ್ ಕತೆ, ಏನ್ ಮಾಡ್ತಾ ಇದೀನಿ, ಯಾಕೆ ವಿಡಿಯೋಸ್ ಮಾಡ್ತಾ ಇಲ್ಲ ಅನ್ನೋ ರೀಸನ್ ಎಲ್ಲ ಬಿಟ್ಬಿಟ್ಟು ಇನ್ಮೇಲೆ ಕಂಟಿನ್ಯೂಸ್ ಆಗಿ ವಿಡಿಯೋಸ್ ಮಾಡೋಣ ಅಂತ. ಈಗ ಹೇಳ್ತೀಯ ತಿಂಗಳಾದ್ರೂ ಬರಲ್ಲ ಗುರು ಅಂತ ದಯವಿಟ್ಟು ಬೈಕೊಂಬೇಡಿ. ಸ್ವಲ್ಪ ಪರ್ಸನಲ್ ಪ್ರಾಬ್ಲಮ್ಗಳಲ್ಲಿ ಸಿಗಾಕೊಂಡ್ಬಿಟ್ಟು ಲೇಟ್ ಆಗ್ತಾ ಇದೆ ಅಷ್ಟೇ. ಒಂದು ವೀಕ್ ಇಂದ ಗಾಡಿ ಮೇಲೆ ಇದೀವಿ, ಅಂದ್ರೆ ಗಾಡಿನ ರೆಡಿ ಮಾಡಿಸ್ತಾ ಇದ್ವಿ. ಅಂದ್ರೆ ನೀವು ನೋಡ್ದಂಗೆ ಲಾಸ್ಟ್ ವಿಡಿಯೋ ಗೊತ್ತಿರುತ್ತೆ, ಆರ್ ಸಿ ಬಿ ವರ್ಷನ್ ಗಾಡಿ ಮಾಡಿಸ್ತೀವಿ ಅಂತ ಹೇಳಿದ್ವಲ್ಲ, ಅದು almost all half of that ready ಆಗಿದೆ. ಇಲ್ಲಿ ನಮ್ಮೂರಲ್ಲಿ ಏನೇನ್ ಮಾಡಿಸೋದು ಇದೆಯೋ ಅದೆಲ್ಲ ರೆಡಿ ಆಗಿದೆ. ನೆಕ್ಸ್ಟ್ ಕೇರಳ ತಗೊಂಡೋಗಿ ಅಲ್ಲಿ ಸ್ವಲ್ಪ ಮಾಡಿಫಿಕೇಶನ್ ಮಾಡಿಸ್ಕೊಂಡ್ ಬರೋದಿದೆ. ಇವಾಗ ಸದ್ಯಕ್ಕೆ ಎಲ್ಲಪ್ಪ ಇದೀನಿ ಅಂದ್ರೆ ಬೆಂಗಳೂರು ಹೋಗಿದ್ದೆ ಸ್ವಲ್ಪ ಕೆಲ್ಸದ ಮೇಲೆ. ಇವಾಗ ರಿಟರ್ನ್ ಊರ್ಗ್ ಹೋಗ್ತಾ ಇದೀನಿ. ಎರಡು ದಿನ ಬೆಂಗಳೂರಲ್ಲಿ ಇದ್ದು ಬಂದಿದ್ದು. ಒಂದು ಪಾಡ್ಕಾಸ್ಟ್ ಶೂಟಿಂಗ್ ಇತ್ತು, ಅದೆಲ್ಲ ಮುಗಿಸ್ಕೊಂಡು ಸ್ವಲ್ಪ ಮತ್ತೆ ನಮಗೆ ತುಂಬಾ ಬೇಕಾದಂತ ಫ್ರೆಂಡ್ಸ್ ನ ಮೀಟ್ ಮಾಡೋದಿತ್ತು, ಅದನ್ನೆಲ್ಲ ಮುಗಿಸ್ಕೊಂಡು ಇವಾಗ ಸದ್ಯಕ್ಕೆ ವಾಪಸ್ ಊರ್ ಕಡೆ ಬರ್ತಾ ಇದೀನಿ. ಇವಾಗ ಹೋಗ್ಬಿಟ್ಟು ಎಮರ್ಜೆನ್ಸಿ ಗಾಡಿ ಕಾರ್ ಮನೆ ಹತ್ರ ಹಾಕ್ಬಿಟ್ಟು ಲಾರಿ ಎತ್ಕೊಂಡು ಮತ್ತೆ ಪೇಂಟ್ ಶಾಪ್ ಹತ್ರ ಹೋಗ್ಬೇಕು. ಇನ್ನ ಸ್ವಲ್ಪ ಫೈಬರ್ ಐಟಮ್ಸ್ ಎಲ್ಲ ಪೇಂಟ್ ಮಾಡೋದು ಬ್ಯಾಲೆನ್ಸ್ ಇದೆ. ಹಂಗಾಗಿ ಹೋಗ್ಬಿಟ್ಟು ಗಾಡಿ ಬಿಟ್ಟು ಇವತ್ತು ಎಷ್ಟೊತ್ತಿದ್ರು ಈವ್ನಿಂಗ್ ಒಳಗೆ ರೆಡಿ ಮಾಡಿಸ್ಬಿಟ್ಟು ನಾಳೆ ಕೇರಳ ಲೋಡ್ ಮಾಡೋಣ ಅಂತ ಪ್ಲಾನ್ ಮಾಡ್ತಾ ಇದೀವಿ. ಇಲ್ಲಿಂದ ಕೇರಳ ಲೋಡ್ ಮಾಡ್ಕೊಂಡು ಹೋಗಿ ಅಲ್ಲೇ ಒಂದ್ ಎರಡು ಮೂರ್ ದಿನ ಇದ್ಬಿಟ್ಟು ಇನ್ನ ಸ್ಟಿಕ್ರಿಂಗು ಮತ್ತೆ ಇನ್ನೊಂದ್ ಸ್ವಲ್ಪ ಕೆಲಸ ಇದೆ. ಕ್ಯಾರಿಯರ್ ಇಲ್ಲಿ ಮಾಡ್ಸಿಲ್ಲ, ಕ್ಯಾರಿಯರ್ ಚೇಂಜ್ ಮಾಡ್ತಾ ಇದೀವಿ. ಅದೊಂದು ಕೇರಳದಲ್ಲಿ ಮಾಡಿಸ್ಬೇಕು. ಇದೆರಡು ಕೆಲಸ ಪೆಂಡಿಂಗ್ ಉಳ್ಕೊಂಡಿದೆ. ಇದೆರಡು ಕೆಲಸನೂ ಕೇರಳದಲ್ಲೇ ಮಾಡಿಸೋದು. ಇನ್ನ ಬಾಕಿದೆಲ್ಲ ಇಲ್ಲೇ ಆಯ್ತು. ಇಲ್ಲಾದ್ರೂ ಸ್ವಲ್ಪ ನಮ್ ಬಜೆಟ್ ತಕ್ಕಂತೆ ಗೊತ್ತಿರೋದು ಮಾಡ್ಕೊಡ್ತಾರೆ ಅಂತ. ಅದೇ ಕೇರಳಕ್ಕೆ ತಗೊಂಡೋಗಿದ್ರೆ ಬಜೆಟ್ ಮೀರಿ ಜಾಸ್ತಿ ಆಗ್ಬಿಡೋದು. ಎಷ್ಟಾಯ್ತು ಗಾಡಿ ರೆಡಿ ಮಾಡ್ಸಕ್ಕೆ? ಏನು ಬರೀ R C B version ready ಮಾಡ್ಸಕ್ಕೆ ಎಷ್ಟಾಯ್ತು, ಪೇಂಟಿಂಗ್ದು, ಸ್ಟಿಕ್ರಿಂಗ್ ಮತ್ತೆ ಐಟಮ್ಸ್ ಎಲ್ಲ ಅಂತ ನೆಕ್ಸ್ಟ್ ಒಂದು ಗಾಡಿ ಎಲ್ಲ ರೆಡಿ ಆದ್ಮೇಲೆ ಹೇಳುವಂತೆ. ಗಾಡಿ ಎಲ್ಲ ರೆಡಿ ಆದ್ಮೇಲೆ ಹೇಳ್ತೀನಿ ನಿಮ್ಗೆ ಒಂದ್ಸಾರಿ. ಇವಾಗ ಸದ್ಯಕ್ಕೆ ಆಲ್ಮೋಸ್ಟ್ ಆಲ್ ಒಂದು ಸಿಕ್ಸ್ಟಿ ಪರ್ಸೆಂಟ್ ರೆಡಿ ಆಗಿದೆ, ಇನ್ನ ಫಾರ್ಟಿ ಪರ್ಸೆಂಟ್ ರೆಡಿ ಆಗೋದಿದೆ. ಇವತ್ತೊಂದು ಟೆನ್ ಪರ್ಸೆಂಟ್ ರೆಡಿ ಆದ್ರೆ ಇನ್ನೊಂದು ತರ್ಟಿ ಪರ್ಸೆಂಟ್ ಉಳ್ಕೊಳೋದು ರೆಡಿ ಆಗೋದು. ಒಂದೊಂದೇ ಒಂದೊಂದೇ ರೆಡಿ ಮಾಡಿಸ್ಕೊಂಡು ಇನ್ನೊಂದು ನಾಲ್ಕರಿಂದ ಐದು ದಿನದಲ್ಲಿ ಗಾಡಿ ಫುಲ್ ರೆಡಿ ಆಗಿ ಹೋಗುತ್ತೆ. ಇವತ್ತು ವ್ಲಾಗ್ ಮಾಡ್ತಾ ಇರೋ ಉದ್ದೇಶ ಏನಪ್ಪಾ ಅಂದ್ರೆ, ಸತತವಾಗಿ ಐದು ತಿಂಗಳಾಗಕ್ ಬಂತು ವ್ಲಾಗ್ ಸರಿಯಾಗಿ ಬರ್ತಾ ಇಲ್ಲ. ಬೇರೆ ಕೆಲ್ಸಗಳು ಅದು ಇದು ಸಮಸ್ಯೆ ತಗ್ಲಾಕೊಂಡ್ಬಿಟ್ಟು ಸ್ವಲ್ಪ ಲೇಟ್ ಆಗ್ತಾ ಇದೆ. ಆದಷ್ಟು ಒಳ್ಳೆ ಕಮ್ ಬ್ಯಾಕ್ ಆಗುತ್ತೆ. ಇವಾಗ ಮೇಯಿಂದ ಫುಲ್ ವ್ಲಾಗ್ಸು, ಸಾಕು ಸಾಕು ಅಂದ್ರೂ ಬಿಡಲ್ಲ, ನಾನು ಹಾಕ್ತಾನೆ ಇರ್ತೀನಿ. ನೋಡೋಣಂತೆ ಬನ್ನಿ. ಸದ್ಯಕ್ಕೆ ಊರ್ ಬಂತು, ಲೆಫ್ಟ್ ತಗೊಂಡು ನಮ್ಮೂರ್ಗೆ ಹೋಗಿ ಕಾರ್ ಬಿಟ್ಟು ಲಾರಿ ತಗೊಂಡ್ ಬರೋಣ ಬನ್ನಿ. ನಮ್ ಗಾಡಿ ಇಷ್ಟು ರೆಡಿಯಾಗಿ ನಿಂತಿದೆ. ಕ್ಯಾಬಿನ್ಗೆಲ್ಲ ರಬ್ಬಿಂಗ್ ಹಾಕಿ ಉಳ್ದಿದ್ದೆಲ್ಲ ರೆಡಿ ಮಾಡಿಸ್ಬೇಕು. ಬನ್ನಿ ಗಾಡಿ ಬಿಟ್ಟು ಬರೋಣ, ಫಸ್ಟ್ ಕಾರ್ ಬಿಟ್ಟು ಆಮೇಲೆ ಬರೋಣ ಗಾಡಿ ಹತ್ರ, ತೋರಿಸ್ತೀನಿ ಏನೇನಾಗಿದೆ ಅಂತ. ಲಾರಿ ಎತ್ಕೊಂಡು ಇಲ್ಲಿ ಗ್ಯಾರೇಜ್ ಹತ್ರ ಬರೋಣ ಅಂದ್ರೆ ಆಗ್ಲಿಲ್ಲ. ಯಾಕಪ್ಪ ಅಂದ್ರೆ ಗಾಡಿ ಕೀ ಬಂದು ಇವ್ರ ಹತ್ರನೇ ಐತೆ. ಮೊನ್ನೆ ಇವರು ರಾತ್ರಿವರೆಗೂ ಕೆಲಸ ಮಾಡ್ಬಿಟ್ಟು ಗಾಡಿನ ಅಲ್ಲಿ ಬಿಟ್ಟು ಬಂದಿದ್ದಾರೆ ಪೇಂಟ್ರು ಅವ್ರ ಹತ್ರ ಐತೆ, ಇಸ್ಕೊಂಡು ಹೋಗ್ಬೇಕು. ಹಂಗಾಗಿ ಮತ್ತೆ ಸಿಟಿಗೆ ಬರೋ ಹಂಗಾಯ್ತು. ಕೀ ಎಲ್ಲ ಇಸ್ಕೊಂಡ್ಬಿಟ್ಟು ಗಾಡಿ ಹತ್ರ ಬಂದಿದ್ದಾಯ್ತು. ನೋಡ್ಬೋದು, ಇದೆಲ್ಲ ಫೈಬರ್ ಐಟಮ್ ಎಲ್ಲ ಬಿಚ್ಚಾಕಿದೀವಿ, ಇದಕ್ಕೆಲ್ಲ ಪೇಂಟ್ ಮಾಡಬೇಕು. ಹಂಗಾಗಿ ಸೈಡಿಂದ ನೋಡ್ಬೋದು, ಬ್ಯಾಕ್ ಸೈಡ್ದೆಲ್ಲ ಆಲ್ಮೋಸ್ಟ್ ಅಲ್ಲಿ ಕಂಪ್ಲೀಟ್ ಆಗೈತೆ.
Back side full work complete ಆಗಿದೆ. ಇದನ್ನು ಸ್ವಲ್ಪ ಲೈನ್ ದೊಡ್ಡದು ಮಾಡಿ ಅಂತ ಹೇಳಿದ್ವಿ, ಇನ್ನೂ ಮಾಡಿಲ್ಲ. ಅದನ್ನು ಸ್ವಲ್ಪ ಹೈಟ್ ಮಾಡಿಸ್ಬೇಕು. ಇಲ್ಲಿವರೆಗೂ ರೆಡ್ ಪೇಂಟ್ ಹಾಕ್ಸ್ಬೇಕು. ಅದು ಬಿಟ್ಟರೆ ಇನ್ನೇನು ಕೆಲಸ ಇಲ್ಲ ಸೈಡಿಂದು. ಇನ್ನು ಫ್ರಂಟಿನ ಕ್ಯಾಬಿನ್ಗೆ ಫುಲ್ ರಬ್ಬಿಂಗ್ ಹಾಕ್ಸ್ಬಿಟ್ಟು ಕ್ಯಾರಿಯರ್ ಚೇಂಜ್ ಮಾಡೋದಿದೆ. ಇದೆಲ್ಲ ವೈಟ್ ಮಾಡಿಸ್ಬೇಕು, ವೈಟ್ ರೆಡ್ ಕಾಂಬಿನೇಷನಲ್ಲಿ. ನೋಡೋಣ, ಇವತ್ತೆಲ್ಲ ಕೆಲಸ ಮುಗಿಯುತ್ತೆ ಆಲ್ಮೋಸ್ಟ್ ಅಲ್ಲೂ. ಗಾಡಿ ಎತ್ಕೊಂಡ್ ಬಂದ್ಬಿಟ್ಟು ಗಾಡಿನ ಸದ್ಯಕ್ಕೆ ನಿಲ್ಲಿಸ್ಬಿಟ್ಟು ಫೈಬರ್ ಐಟಮ್ ಎಲ್ಲ ಬಿಚ್ಕೊಟ್ವಿ. ಮಿರರ್ ಎಲ್ಲ ಫಿಟ್ ಮಾಡಿದ್ವಿ, ಬಿಚ್ಚಿ ಮತ್ತೆ ಫಿಟ್ ಮಾಡಿದ್ವಿ. ಇವಾಗೆಲ್ಲ ಇವಾಗೆಲ್ಲ ಮತ್ತೆ ಬಿಚ್ಕೊಟ್ಟಿದ್ದಾಯ್ತು. ಇದಕ್ಕೆಲ್ಲ ಪ್ರೈಮರ್ ಹೊಡ್ಕೊಂಡಿದ್ದಾರೆ. ಇದ್ರ ಮೇಲೆ ಪೇಂಟ್ ಆಗುತ್ತೆ. ಇದೆಷ್ಟಕ್ಕೂ ಡಿಫ್ ಡಿಫ್ರೆಂಟ್ ಕಲರ್ ಅಂದರೆ ಎರಡು ಕಲರ್ ಅಷ್ಟೇ, ವೈಟು ರೆಡ್ಡು ಕಾಂಬಿನೇಷನಲ್ಲಿ. ಯಾವ್ಯಾವ ಪಾರ್ಟ್ಸಿಗೆ ವೈಟ್ ಬೇಕು, ಯಾವ ಪಾರ್ಟ್ಸಿಗೆ ರೆಡ್ ಬೇಕು ಅಂತ ಹೇಳಿದ್ದೀವಿ. ಇವೆಲ್ಲ ಪೇಂಟ್ ಆಗುತ್ತೆ. ಇದು ಮತ್ತು ಈ ಗ್ರಿಲ್ಲೆಲ್ಲ ಹೊಸ ತಂದು ಹಾಕಿರೋದು. ಹಳೆ ಗ್ರಿಲ್ಗೆಲ್ಲ ಮೀಸೆ ಹಾಕಿದ್ವಲ್ಲ, ಅದು ಸ್ವಲ್ಪ ನೀಟಾಗಿ ಕಾಣಲ್ಲ ಅಂತ ಹೊಸ ಗ್ರಿಲ್ ತಂದು ಹಾಕ್ಸಿರೋದು. ಮತ್ತು ಈ ಸೈಡು ಅಷ್ಟೇ, ಇವು ಎಲ್ಲ ಹೊಸ ಪಾರ್ಟ್ಸೇ. ಹಳೆ ಮೇಲೆ ಬಿದ್ದಿದೆ ನೋಡಿ. ಈ ಬಿಸಿಲಲ್ಲಿ ಕೆಲಸ ಮಾಡಬೇಕು ಅಂದರೆ ನೀರು ನೀರು ಕಿತ್ಕೊಂಡ್ಬಿಡ್ತದೆ ನೋಡಿ. ಸದ್ಯಕ್ಕೆ ಗಾಡಿ ಈ ರೇಂಜಲ್ಲಿದೆ. ಇದೆಲ್ಲ ರೆಡಿ ಆದಮೇಲೆ ಒಳ್ಳೆ ಲುಕ್ ಬರುತ್ತೆ, ಅದನ್ನು ತೋರಿಸ್ತೀನಿ. ಬ್ಯಾಕ್ ಸೈಡ್ ಹೆಂಗೆ ಬಂದಿದೆಯೋ, ಬ್ಯಾಕ್ ಸೈಡ್ ಹೆಂಗೆ ಬಂದೈತೋ ಅದಕ್ಕಿಂತ ಟಾಪಾಗಿ ಲುಕ್ ಬರುತ್ತೆ, ಅದನ್ನು ತೋರಿಸ್ತೀನಿ ನಿಮ್ಗೆ ಆಮೇಲೆ. ಮತ್ತೆ ಒಂದೆರಡು ಬೋಲ್ಟು ಬ್ಲಾಕ್ ಆಗಿಬಿಟ್ಟಿದ್ವು, ಬಿಚ್ಚಕ್ಕೆ ಬರ್ತಾ ಇರಲ್ಲ. ಹಂಗಾಗಿ ಒಂದು you clamp ಇಟ್ಟು ವೆಲ್ಡಿಂಗ್ ಹೊಡೆದು ಕ್ಲೀನಾಗಿ ಬಿಚ್ಕೊಂತ ಇದೀವಿ. ಗಾಡಿ ಬಂಪರ್ ಏನು ಡ್ಯಾಮೇಜ್ ಆಗ್ದಂಗೆ ಇದನ್ನು ಪೇಂಟ್ ಮಾಡಿಸ್ಬೇಕು. ಸ್ವಲ್ಪ ಗಾಡಿ ಟೆಕ್ಚರಾಗಿ ಇದಾಗಿತ್ತಲ್ಲ, ಹಂಗಾಗಿ ಇದೊಂದು ಸ್ವಲ್ಪ ಪೇಂಟ್ ಮಾಡಿಸಿ ಇದನ್ನ ಇನ್ನೊಂದು ಸರಿ ಫಿಕ್ಸ್ ಮಾಡ್ಸೋಣ ಅಂತ. ನೋಡ್ಬೋದು, ಫ್ರಂಟ್ ಬಂಪರ್ ಎಲ್ಲ ಕಿತ್ತು ಕೆಳಗೆ ಹಾಕಿದ್ರೆ ನಮ್ಮ ಗಾಡಿ ಯಾವ ಥರ ಕಾಣುತ್ತೆ ಅಂತ. ಏನಂದ್ರೆ ಏನಿಲ್ಲ ನೋಡಿ, ಬೋಡಿ ಬೋಡಿ ಥರ ಕಾಣ್ತದೆ. ಫ್ರಂಟಲ್ಲಿ ಎರಡು ಪೀಸ್ ಇಲ್ಲ ಅಂದರೆ ಗಾಡಿ ಲುಕ್ಕೇ ಹೊರಟೋಗುತ್ತೆ ನೋಡಿ. ಇದನ್ನು ಬಿಚ್ಚಾಕಿದೀವಿ ಇವಾಗ ಕೆಳಗೆ. ಇದನ್ನ ರೀಪೇಂಟ್ ಮಾಡ್ಸೋಣ, ಸ್ವಲ್ಪ ಟಿಂಕರಿಂಗ್ ಕೆಲಸ ಐತೆ ಇದರಲ್ಲಿ, ಮಾಡಿಸ್ಬಿಟ್ಟು ರೀಪೇಂಟ್ ಮಾಡಿಸ್ಕೊಂಡು ಕ್ಲೀನಾಗಿ ಫಿಟ್ ಮಾಡ್ಸೋಣ ಅಂತೆ. ಮತ್ತು ಫೈಬರ್ ಐಟಮ್ಗೆಲ್ಲ ನೋಡಿ ಪೇಂಟ್ ಆಲ್ರೆಡಿ ಆಗಿದೆ. ಪೇಂಟ್ ಶಾಪ್ ಕ್ಲೋಸ್ ಆಗೋ ಅಷ್ಟೊತ್ತಿಗೆ ಆಲ್ಮೋಸ್ಟ್ ಅಲ್ಲಿ ಇಷ್ಟು ವರ್ಕು ಕಂಪ್ಲೀಟ್ ಆಯಿತು ನಮ್ಮ ಗಾಡಿದು ಇವತ್ತು. ಬಟ್ ಇದೇ ಫೈನಲ್ಲು ಅಂತಂದು ಹೇಳೋಕ್ಕಾಗಲ್ಲ, ಇದೇನೋ ರೆಡ್ ಕಲರ್ ಫೈನಲ್ ಬಿಡಿ. ಇದು ವೈಟ್ ಮಾಡಿಸ್ಬಿಟ್ರೆ ಹಗ್ಲೆಲ್ಲ ಹಿಂಗೆ ಕಾಲಿಟ್ಟು ಹತ್ತೀವಲ್ಲ, ಗಲೀಜಾಗ್ಬಿಡ್ತದೆ, ಹಾಗಾಗಿ ರೆಡ್ ಹೊಡ್ಸಿರೋದು. ಇದನ್ನು ಮಾತ್ರ, ಈ ಕ್ಯಾಪ್ ಮಾತ್ರ ವೈಟ್ ಮಾಡ್ಸೋಣ ಅಂತ ಪ್ಲಾನ್ ಮಾಡ್ತಾ ಇದ್ದೀವಿ. ಇದು ರೆಡ್ ಇರುತ್ತೆ, ಸೇಮ್ ಇದು ರೆಡ್ ಇರುತ್ತೆ. ಈ ಬೀಡಿಂಗ್ ಒಂದು ರೆಡ್ ಮಾಡಿಸೋ ಪ್ಲಾನಿಂಗ್ ಐತೆ ಬೆಳಿಗ್ಗೆ. ಅದೊಂದು ಬೀಡಿಂಗ್ ಒಂದು ರೆಡ್ ಮಾಡಿಸಿದ್ರೆ ಚೆನ್ನಾಗಿ ಕಾಣುತ್ತೆ ಅಂತ ಫುಲ್ ಫಿನಿಶಿಂಗು ಮೇಲ್ಗಡೆಯಿಂದನೂ. ಆ ಕ್ಯಾಪ್ ಮಾತ್ರ ವೈಟ್ ಮಾಡಿಸಿದ್ರೆ ಲುಕ್ ಬರೋದು. ಇದಕ್ಕೆಲ್ಲ ರಬ್ಬಿಂಗ್ ಹಾಕ್ತಾರೆ, ಇದು M three M M reflector ಟೈಪೆಲ್ಲ ತೆಗಿತಾರೆ. ಮತ್ತು ರೀಟೈಪಿಂಗ್ ಮಾಡಬೇಕು ಇದಕ್ಕೆ ಸಿಂಗಲ್ಲು. ಇದೆಲ್ಲ ರಬ್ಬಿಂಗ್ ಹಾಕಿ ಕ್ಲೀನಾಗಿ ಪಾಲಿಶ್ ಹಾಕ್ತಾರೆ, ಫುಲ್ಲು ವೈಟ್ ಆಗುತ್ತೆ. ಇದೇನು ಶೈನಿಂಗ್ ಬರ್ತೈತೆ ಇವಾಗ ಈ ಕಲರು, ಇದು ಅದೇ ಕಲರ್ ಶೈನಿಂಗ್ ಬರುತ್ತೆ. ಆಲ್ಮೋಸ್ಟಲ್ಲಿ ಎಲ್ಲ ಆಯಿತು. ಇನ್ನು ಇದೊಂದು ಬಂಪರ್ ಒಂದು ಇನ್ನು ಪೇಂಟ್ ಆಗಬೇಕು, ಮತ್ತು ಫ್ರಂಟ್ ಬಂಪರ್ ಒಂದು ಪೇಂಟ್ ಆಗಬೇಕು. ಅದು ಪೇಂಟ್ ಮಾಡಿಸ್ತಾ ಇದ್ವಿ, ಅದಾಗಲೇ ಟಚ್ ಆಗಿತ್ತಲ್ಲ, ಹಂಗಾಗಿ ಇದೊಂದು ಸ್ವಲ್ಪ ರೆಡಿ ಮಾಡಿಸ್ಬೇಕು. ಅವೆಲ್ಲ ಒಳಗಿದ್ದಾವೆ, ಅವನ್ನೆಲ್ಲ ಬೆಳಗ್ಗೆ ತೋರಿಸ್ತೀನಿ ನಿಮಗೆ.
ಹಾಯ್ ಫ್ರೆಂಡ್ಸ್ ಎಲ್ಲರಿಗೂ. ಅಂದರೆ ನಿನ್ನೆ ವ್ಲಾಗ್ ಕಂಟಿನ್ಯೂಷನ್ ವ್ಲಾಗು, ನಿನ್ನೆ ಅರ್ಧಂಬರ್ಧ ಮಾಡಿದ್ವಿ, ಎಲ್ಲ ಕೆಲಸ ಮುಗೀತು. ಇವತ್ತು ಇನ್ನು ಉಳಿದಿದ್ದು ಎಕ್ಸ್ಟ್ರಾ ಮಾಡಿಸಿರೋದು ತೋರಿಸ್ತೀನಿ. ಇದು ಬಂದು ಬ್ಯಾಕ್ ಸೈಡ್ ಅಲ್ಲಿಗೆ ಹಾಕ್ಸ್ತಾ ಇದ್ದೀವಿ. ಅಲ್ಲಿಗೆ ಸ್ಟೋರ್ ಮಾಡೋಕ್ಕೆ, ಅಲ್ಲಿಗೆ ಇಟ್ಕೊಳಕ್ಕೆ ಎರಡು ಬಾಕ್ಸ್ ಮಾಡಿಸಿದ್ದೀವಿ. ಇಲ್ಲೊಂದು ಇಲ್ಲೊಂದು ನೋಡ್ಬೋದು. ಇಲ್ಲೊಂದು ಬಾಕ್ಸ್ ಎಕ್ಸ್ಟ್ರಾ, ಇದ್ರೊಳಗೆ ಎರಡೆರಡು ಅಲ್ಲಿಗೆ, ಅಲ್ಲಿಗೆ ಎರಡು, ಇಲ್ಲಿಗೆ ಎರಡು ಅಲ್ಲಿಗೆ ಇಡ್ತೀವಿ. ಅಲ್ಲಿಗೆ ಎಲ್ಲಿ ಬರುತ್ತಪ್ಪ ಅಂದರೆ ಬ್ಯಾಕ್ ಸೈಡ್ ಕ್ಲೋಸ್ ಆಗುತ್ತೆ ಅಂತ ಹೇಳಿದ್ನಲ್ಲ ನಿಮ್ಮನ್ನೇ, ಆ ಥರ. ಮತ್ತು ಬ್ಯಾಕ್ ಸೈಡ್ ನೋಡ್ಬೋದು, ಯಾರ ಟ್ರಕ್ ಲಾಕ್ಸ್ ಅಂತ ದೊಡ್ಡದಾಗಿ ಹಾಕ್ಸಿದ್ದೀವಿ. ಅದ್ರ ಕೆಳಗಡೆ ಭೀಮಾ ಅಂತ, ಭೀಮಾ ನಡೆದಿದ್ದೇ ದಾರಿ ಈ ಥರ ಇದೆ. ಇನ್ನೂ ಸ್ವಲ್ಪ ಇಲ್ಲಿ ಡಿಸೈನ್ ಬರುತ್ತೆ, ಚೆನ್ನಾಗಿ ಕಾಣ್ತೈತೆ ಅಂತ ಅಂದ್ಕೊಂಡಿದ್ದೀವಿ. ಹೆಂಗೆ ಕಾಣಿಸ್ತೈತೆ ಅನ್ನೋದು ಕಮೆಂಟ್ ಮಾಡಿ ಹೇಳಿ. ಬ್ಯಾಕ್ ಸೈಡು ಇದಕ್ಕೆಲ್ಲ ಸ್ಟಿಕರಿಂಗ್ ಎಲ್ಲ ಕೇರಳದಲ್ಲಿ ಮಾಡ್ತಾರೆ. ಕೆಳಗಡೆ ನಂಗೆ ಕನ್ನಡದಲ್ಲಿ ಬೇಕಿತ್ತಲ್ಲ ಫಾಂಟ್ಸು, ಹಂಗಾಗಿ ಇಲ್ಲಿ ಹಾಕ್ಸಿದ್ದು. ಇದೊಂದು ಆನೆ, ಆನೆ ಥರ ನಮ್ಮ ಗಾಡಿ, ಹಂಗಾಗಿ ಆನೆ ಹಾಕಿದ್ದೀವಿ. ಮುಂದೆಗಡೆ ಎಲ್ಲ ರಬ್ಬಿಂಗ್ ಮಾಡ್ತಾ ಇದ್ದಾರೆ, ನೋಡೋಣ ಬನ್ನಿ, ಅದನ್ನು ತೋರಿಸ್ತೀನಿ ನಿಮಗೆ. ಇದು ಎಕ್ಸ್ಟ್ರಾ ಟೂಲ್ ಬಾಕ್ಸ್ ಮಾಡಿಸಿರೋದು, ಬೀಗ ಹಾಕಿದ್ದೀವಿ, ಆಮೇಲೆ ತೋರಿಸ್ತೀನಿ. ಮತ್ತು ಕ್ಯಾಬಿನಿಗೆ ಫುಲ್ಲು ರಬ್ಬಿಂಗ್ ಹಾಕ್ಸ್ತಾ ಇದೀವಿ. ಏನಕ್ಕಪ್ಪ ರಬ್ಬಿಂಗ್ ಹಾಕ್ಸ್ಬೇಕು ಅಂದರೆ, ಏನಕ್ಕೆ ಹಾಕ್ಸ್ಬೇಕಣ್ಣ ರಬ್ಬಿಂಗ್ನ?
ಈ ಗುಟ್ಕಾ ತಿಂದು ಉಗುಳಿರ್ತಾರಲ್ಲ ಅದು, ಮತ್ತೆ ಇದು
ಹ್ಞೂ ಹಾಂ, ನಾವು ಗುಟ್ಕ ಹಾಕಲ್ಲಲ್ಲ ಬೇರೆಯವ್ರು ಹಾಕಿದಾಗ.
ಬೇರೆ, ಮತ್ತೆ ಇದು ಹಳೆ ಪೇಂಟ್, ಹೊಸ ಪೇಂಟ್ ಗಲೀಜು ಅದು ಆ ಟೈಪ್ ಬರುತ್ತೆ.
ಹಾಂ, ಗಾಡಿ ತಂದಾಗ ಹೆಂಗಿರ್ತತ್ತೋ ಈಗ ರಬ್ಬಿಂಗ್ ಹಾಕೋರು ಆ ಫಿನಿಶಿಂಗ್ ಬರ್ತದೆ. ನೋಡ್ಬೋದು, ಫಿನಿಶಿಂಗ್ ಬಂದೈತೆ ಆಲ್ರೆಡಿ. ಇದು ಹೊಸ ಪೇಂಟು, ಇದು ಹಳೆ ಪೇಂಟು, ಎರಡು ಸೇಮ್ ಕಾಣ್ತೈತೆ. ಬಟ್ ಇದು ರಬ್ಬಿಂಗ್ ಹಾಕಿಲ್ಲ. ಇದು ನೋಡಿ ಅವೆಲ್ಲ ಗಲೀಜು ಕಾಣುತ್ತೆ. ಇದು ಹಾಕಿದ್ದಾರೆ, ಇದೆಷ್ಟು ಕ್ಲೀನಾಗಿ ಕಾಣುತ್ತೆ.
ಇಲ್ಲಿ.
ಇಲ್ಲೇ ಡಿಫ್ರೆನ್ಸ್ ಗೊತ್ತಾಗುತ್ತೆ ನೋಡಿ. ಇದಕ್ಕೂ ಇದಕ್ಕೂ ಎಷ್ಟು ಡಿಫ್ರೆನ್ಸ್ ಇದೆ. ಇದಕ್ಕೆ ನೋಡಿ, ಇದಕ್ಕೆ ನೋಡಿ. ಇದಕ್ಕಿನ್ನ ರಬ್ಬಿಂಗ್ ಹಾಕಿಲ್ಲ, ಹಾಕಿದ್ರೆ ಸೇಮ್ ಇದೇ ಥರ ಫುಲ್ಲು ಬ್ರೈಟಾಗಿ ಕಾಣುತ್ತೆ. ರಬ್ಬಿಂಗ್ ಹಾಕ್ಬಿಟ್ಟು ಈ ಥರ ಚೆನ್ನಾಗಿ ಉಜ್ಬಿಟ್ಟು ಆಮೇಲೆ ನೋಡಿ ಕ್ಲೀನಾಗಿ ಒರೆಸ್ತಾರೆ ವೇಸ್ಟಲ್ಲಿ, ಫುಲ್ಲು ಕ್ಲೀನ್ ಆಗಿಬಿಡುತ್ತೆ ಗಾಡಿ. ಈ ಬಂಪರು ಕೂಡ ಫುಲ್ ವೈಟ್ ಪೇಂಟಿಂಗ್ ಮಾಡಿಬಿಟ್ಟು ಆಲ್ರೆಡಿ ಫಿಟ್ ಮಾಡಿದ್ದಾಯಿತು. ಆಲ್ಮೋಸ್ಟ್ ಅಲ್ಲಿ ಗಾಡೀಲಿರೋ ಪಾರ್ಟ್ಸ್ ಎಲ್ಲ ಆಲ್ಮೋಸ್ಟ್ ಅಲ್ಲಿ ಫಿಟ್ ಆಗೈತೆ. ಇನ್ನು ಕ್ಯಾರಿಯರ್ ವಿಚಾರಕ್ಕೆ ಬಂದರೆ, ಕ್ಯಾರಿಯರ್ ಬಂದು ಕೇರಳದಲ್ಲಿ ಮಾಡಿಸೋದ್ರಿಂದ ಕ್ಯಾರಿಯರ್ ಇಲ್ದಂಗೆ ಗಾಡಿ ಕೇರಳಕ್ಕೆ ತಗೊಂಡು ಹೋಗ್ತಾ ಇದ್ವಿ. ಇನ್ನು ಆಲ್ಮೋಸ್ಟ್ ಅಲ್ಲಿ ಪಾರ್ಟ್ಸ್ ಎಲ್ಲ ಫಿಟ್ ಆಗೈತೆ. ಇಲ್ಲೊಂದು ಕ್ಯಾಪ್ಗಳು ಮಾತ್ರ ಎರಡು ಹಾಕ್ಬೇಕಲ್ಲಿ, ಆ ಕಡೆ ಈ ಕಡೆ ಅದೊಂದು ಫಿಟ್ ಮಾಡ್ಸೋಣ ಅಂತ. ನೋಡಿ, ವೈಟ್ ವೈಟ್ ವೈಟ್, ಎಲ್ಲೆಲ್ಲೂ ವೈಟ್, ಎಲ್ಲೆಲ್ಲೂ ವೈಟ್. ಗಾಡಿ ಹೆಂಗೆ ಕಾಣ್ತೈತೆ ಅಂತ ಒಂದು ಕಮೆಂಟ್ ಮಾಡಿ ಹೇಳಿ. ಆ್ಯಕ್ಚುಲಿ ಈ ಲುಕ್ಕಲ್ಲಿ ನೋಡೋಕೆ ಗಾಡಿ ಸಕ್ಕತ್ತಾಗಿ ಕಾಣುತ್ತೆ. ಮೇನ್ ಅಂದರೆ ಮೇಲೆ ಕ್ಯಾರಿಯರ್ ಒಂದು ಕುತ್ಕೊಬೇಕು, ಕ್ಯಾರಿಯರು ಕುಂದ್ರಸೋಣ ಸಖತ್ತಾಗಿರೋದು. ಹಂಗಾಗಿನೇ ಕೇರಳಕ್ಕೆ ತಗೊಂಡು ಹೋಗ್ತಾ ಇರೋದು ಗಾಡಿನ. ಮತ್ತು ಇದೆಲ್ಲ ರೆಡ್ ಮಾಡಿಸಿದ್ವಿ, ಮತ್ತೆ ಚೇಂಜ್ ಮಾಡಿಬಿಟ್ಟು ವೈಟಾಗಿ ಮಾಡಿಸಿದ್ವಿ. ಸದ್ಯಕ್ಕೆ ಆಲ್ಮೋಸ್ಟ್ ಅಲ್ಲಿ ಗಾಡಿ ಇಷ್ಟು ರೆಡಿಯಾಗಿ ನಿಂತೈತೆ. ಇಲ್ಲಿ ಮರ್ಸಿಡೀಸ್ ಲೋಗೋ ಬರೋದ್ರಿಂದ ಭಾರತ್ ಬೆಂಜ್ದು ಆ ಗ್ರಿಲ್ ಎಲ್ಲ ಹೊಸದಾಗ್ಸಿರೋದು. ಈ ಪಾರ್ಟು ಇದು ಇದು ಎಲ್ಲ ಹೊಸದಾಕಿರೋದು. ಮತ್ತೆ ಕೆಳಗಡೆ ಇದು ಸ್ಪಾಯ್ಲರ್ ಬ್ಲಾಕ್ ಬ್ಲಾಕು, ಮತ್ತು ಈ ಬಂಪರು ಇದಿಷ್ಟು ಹೊಸದಾಕ್ಸಿರೋದ್ರಿಂದ ಆ ಭಾರತ್ ಬೆಂಜ್ ಲೋಗೋನ ಫಿಟ್ ಮಾಡಿಸಿಲ್ಲ. ಸದ್ಯಕ್ಕೆ ಈ ಥರ ಕಾಣ್ತಾ ಇದೆ. ಸ್ಟಿಕ್ರಿಂಗ್ ಎಲ್ಲ ಚೇಂಜ್ ಆಗುತ್ತೆ. ಎಲ್ಲ ಆದಮೇಲೆ ಗಾಡಿನ ಒಂದು ವಿಡಿಯೋ ಮಾಡಿ ತೋರಿಸ್ತೀನಿ ನಿಮಗೆ.